ipl 2025 schedule ಲೀಕ್ ಆಗಿದೆ ಗುರು. ಫಸ್ಟ್ ಮ್ಯಾಚ್ ಯಾವುದು, ಸೆಕೆಂಡ್ ಮ್ಯಾಚ್ ಯಾವುದು ಮತ್ತು ಥರ್ಡ್ ಮ್ಯಾಚ್ ಯಾವುದು, ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fan ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಸೊ ಫಸ್ಟ್ ಅಪ್ಡೇಟ್, ಸೊ ಬರುವಂತಹ IPL 2025 ಅಲ್ಲಿ ಫಸ್ಟ್ ಮ್ಯಾಚ್ ಯಾವುದು ಅಂತೇಳಿ ಪ್ರತಿಯೊಬ್ಬ IPL fans ಕಾಯ್ತಾ ಇದ್ರು. ಸೊ ಫೈನಲಿ ಅಫಿಷಿಯಲ್ ಆಗಿ ಒಂದು ಅಪ್ಡೇಟ್ ಬಂದಿದೆ. ಸೊ ಫಸ್ಟ್ ಮ್ಯಾಚ್ ಯಾವ್ದಪ್ಪ ಅಂದ್ರೆ ಅದು ಲಾಸ್ಟ್ IPL 2024 ಅಲ್ಲಿ ಚಾಂಪಿಯನ್ ಆಗಿದಂತಹ ಕಲ್ಕತ್ತಾ ನೈಟ್ ರೈಡರ್ಸ್ kkr versus ಯಾವ್ದು ಮ್ಯಾಚ್ ಗೆಸ್ ಮಾಡಿ. ಸೊ ಆಬ್ವಿಯಸ್ಲಿ ಫ್ಯಾನ್ ಬೇಸ್ ಅಲ್ಲಿ one of the top team ಯಾವ್ದು ಗುರು? ಆಬ್ವಿಯಸ್ಲಿ ಪ್ರತಿಯೊಬ್ಬ IPL fans ಗೆ ಗೊತ್ತಿರೋದು ಅದು RCB. So ಬರುವಂತಹ IPL 2025 ಅಲ್ಲಿ ಫಸ್ಟ್ ಮ್ಯಾಚ್ kkr versus RCB. ಈ ಒಂದು ಮ್ಯಾಚ್ ನಡೆಯುವುದು ಈಡನ್ ಗಾರ್ಡನ್ ಕಲ್ಕತ್ತಾದಲ್ಲಿ ಈ ಒಂದು ಫಸ್ಟ್ ಮ್ಯಾಚ್ ನಡೆಯುತ್ತೆ. ಸೊ KKR ನಲ್ಲಿ ಇನ್ನು ಯಾರು ಕ್ಯಾಪ್ಟನ್ ಅನೌನ್ಸ್ಮೆಂಟ್ ಮಾಡಿಲ್ಲ. ಆದ್ರೆ RCB ಅಲ್ಲಿ ಹೊಸ ಕ್ಯಾಪ್ಟನ್ ಸ್ವಾಗತವಾಗಿದೆ, ಅದು ರಜತ್ ಪಾಟಿದಾರ್. ಸೊ ಬರುವಂತಹ IPL 2025 ಅಲ್ಲಿ ರಜತ್ ಪಾಟಿದಾರಿಗೆ ಫಸ್ಟ್ ಅಸೈನ್ಮೆಂಟ್ ಅದು KKR ವಿರುದ್ಧ. ಸೊ ಏನು ರಜತ್ ಪಾಟಿದಾರ್ ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಮ್ಯಾಚ್ ಗೆಲ್ಲುತ್ತಾ ಅಗೇನೆಸ್ಟ್ KKR ವಿರುದ್ಧ? KKR strong team ಇದೆ ಮತ್ತು RCB ಯಲ್ಲೂ ಸಹ ಸ್ಟ್ರಾಂಗ್ ಟೀಮ್ ಇದೆ. ಸೊ ಇವರಿಬ್ಬರಲ್ಲಿ ಫಸ್ಟ್ ಮ್ಯಾಚ್ IPL 2025 ಅಲ್ಲಿ ಫಸ್ಟ್ ಮ್ಯಾಚ್ ಯಾವ್ದು ಗೆಲ್ಲುತ್ತೆ, KKR ಅಥವಾ RCB? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ಒಂದು ಮ್ಯಾಚ್ 22 ಮಾರ್ಚ್ ನಡೆಯುತ್ತೆ. IPL 2025 ಅಲ್ಲಿ ಫಸ್ಟ್ ಮ್ಯಾಚ್ 22 ಮಾರ್ಚ್, ಅದು KKR versus RCB. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಯಾವ್ದು ಗೆಸ್ ಮಾಡಿ. ನನ್ನ ರನ್ನರ್ ಅಪ್ ಆಗಿರುವಂತಹ IPL 2024 ಅಲ್ಲಿ ರನ್ನರ್ ಅಪ್ ಆಗಿರುವಂತಹ SRH versus RR. ಈ ಒಂದು ಮ್ಯಾಚ್ 23 ಮಾರ್ಚ್ಗೆ ನಡೆಯುತ್ತೆ. ನೆಕ್ಸ್ಟ್ ಮ್ಯಾಚ್ ಯಾವ್ದಪ್ಪ ಅಂದ್ರೆ 24 ಮಾರ್ಚ್ ಮತ್ತು 25 ಮಾರ್ಚ್ ಈ ಡೇಟಿಗೆ ಯಾವ ಮ್ಯಾಚ್ ಇದಾವೆ ಅಪ್ಡೇಟ್ ಇಲ್ಲ. ಆದ್ರೆ 26ಗೆ RR versus KKR match ಇದೆ. ಅದೇ ರೀತಿಯಾಗಿ 27 ಮತ್ತು 28, 29 ಈ ಡೇಟಿಗೆ ಯಾವ ಮ್ಯಾಚ್ ಇದಾವೆ ಅಪ್ಡೇಟ್ ಇಲ್ಲ. ಆದ್ರೆ 30ನೇ ತಾರೀಕು ಅಂದ್ರೆ ಮಾರ್ಚ್ 30ಕ್ಕೆ RR versus CSK match ಇದೆ. ಈ ಒಂದು ಮ್ಯಾಚ್ ಗುವಾಹತಿಯಲ್ಲಿ ನಡೆಯುತ್ತೆ. CSK ಈ ಒಂದು ಮ್ಯಾಚ್ ಅಗೇನೆಸ್ಟ್ RR ವಿರುದ್ಧ ಮಾರ್ಚ್ 30ಕ್ಕೆ RR home ground ಅಲ್ಲಿ ಆಡ್ತಾ ಇದೆ. ಮೇ ಬಿ CSK team ಅಲ್ಲಿ 22 KKR versus RCB ಇದೆ. 23 ಅಲ್ಲಿ SRH versus RR ಇದೆ. ಮೇ ಬಿ 24 ಅಲ್ಲಿ CSK team ಆ ಒಂದು ಮ್ಯಾಚ್ ಆಡಬಹುದು. ಅಲ್ಲಿ ಅವರ ಹೋಮ್ ಗ್ರೌಂಡ್ ಚೆಪಾಕ್ ಗ್ರೌಂಡ್ ಅಲ್ಲಿ ಮೇ ಬಿ ಆಡಬಹುದು ಅಂತ ಮೇ ಬಿ ಆ ಒಂದು ರಿಪೋರ್ಟ್ ಇರಬಹುದು. ಯಾಕೆಂದ್ರೆ ಅಲ್ಲಿ ಗ್ಯಾಪ್ ಇದೆ.
24 ಮತ್ತು 25 ಗ್ಯಾಪ್ ಇದೆ. ಆ ಒಂದು ರೀಸನ್ ಮೇಲೆ ಆ ಒಂದು ಮ್ಯಾಚ್ ಅಲ್ಲಿ CSK ತಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಡಬಹುದು ಅಂತ ನನ್ನ ವ್ಯೂ ಮಾತ್ರನೇ. ಸೊ IPL fans ನೀವೇನಂತೀರಾ? ಸೊ 24ಗೆ ಮತ್ತು 25ಗೆ ಯಾವ ಮ್ಯಾಚ್ ಇರಬಹುದು? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, ಧರ್ಮಶಾಲಾ ಪ್ರಾಬಬ್ಲಿ ಈ ಒಂದು IPL 2025 ಅಲ್ಲಿ ಬರೋಬ್ಬರಿ ಮೂರು ಮ್ಯಾಚ್ಗಳನ್ನ ಹೋಸ್ಟ್ ಮಾಡಲಿದೆ. ಅದೇ ರೀತಿಯಾಗಿ ಕ್ವಾಲಿಫೈಯರ್ 1 ಮತ್ತು ಎಲಿಮಿನೇಟರ್ ಈ ಒಂದು ಮ್ಯಾಚ್ ಹೈದರಾಬಾದ್ ನಲ್ಲಿ ನಡೆಯುತ್ತೆ ಮತ್ತು finally IPL 2025 final match 25th May ಕಲ್ಕತ್ತಾದ Eden garden ಅಲ್ಲಿ IPL 2025 final match ನಡೆಯುತ್ತೆ. ಸೊ IPL fans, ನಿಮ್ಮ ಪ್ರಕಾರ ಈ IPL 2025 ನಲ್ಲಿ ಸೊ ಫೈನಲ್ ಗೆ ಹೋಗುವಂತಹ ಎರಡು ಟಾಪ್ ಟೀಮ್ಗಳು ಯಾವ್ಯಾವ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಇಷ್ಟು IPL 2025 schedule ಬಗ್ಗೆ ಬಂದಂತಹ ಅಪ್ಡೇಟ್. ಸೊ ಬರುವಂತಹ ಅಂದ್ರೆ ನೆಕ್ಸ್ಟ್ ವಾರ ಫುಲ್ ಶೆಡ್ಯೂಲ್, ಕಂಪ್ಲೀಟ್ಲಿ ಶೆಡ್ಯೂಲ್ ನಮ್ಮ BCCIದವರು ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಏನೇ ಡೌಟ್ ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ತಪ್ಪದೆ ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.